ಸಕಲೇಶಪುರ ಪಟ್ಟಣದ ವಿವಿಧ ರಸಗೊಬ್ಬರ ದಾಸ್ತಾನು ಮಳಿಗೆಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚು ರಸಗೊಬ್ಬರ ಸಂಗ್ರಹ ಮಾಡಿರುತ್ತಾರೆ ಎನ್ನುವ ಉದ್ದೇಶದಿಂದ ಸಹಾಯಕ ಕೃಷಿ ನಿರ್ದೇಶಕ ಯುಎಂ ಪ್ರಕಾಶ್ ಕುಮಾರ್ ಹಾಗೂ ತಂಡದವರಿಂದ ದಾಳಿ ನಡೆಸಿ ಮಾಹಿತಿ ಸಂಗ್ರಹಿಸಲಾಯಿತು. ಸಕಲೇಶಪುರ ತಾಲೂಕಿನ ರೈತರಿಗೆ ರಸಗೊಬ್ಬರ ಕಡಿಮೆ ಪ್ರಮಾಣದಲ್ಲಿ ಪೂರೈಕೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಪಟ್ಟಣದ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಯುಎಂ ಪ್ರಕಾಶ್ ಕುಮಾರ್ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಜಗದೀಶ್ ಹಾಗೂ ಅಭಿಲಾಷ್, ರಾಜಸ್ವ ನಿರೀಕ್ಷಕರು, ತಾಲೂಕು ತಾಂತ್ರಿಕ ವ್ಯವಸ್ಥಾಪಕರಾದ ಶ್ರವಣ್ ಕುಮಾರ್ ಸೇರಿದಂತೆ ಐದು ತಂಡಗಳ ಸಮ್ಮುಖದಲ್ಲಿ ಪಟ್ಟಣದ ವಿವಿಧ ಕಡೆ ಇರುವ ರಸಗೊಬ್ಬರ ದಾಸ್ತಾನು ಮಳಿಗೆಗಳಿಗೆ ದಾಳಿ ನಡೆಸಿ ದಾಸ್ತಾನುಗಳಲ್ಲಿ ಪ್ರಾಸ್ತಾವಿಕವಾಗಿ ಎಷ್ಟು ರಸಗೊಬ್ಬರ ಇರಬೇಕು ಹಾಗೂ ಬಿಲ್ಲಾಗಿ ಕಡಿಮೆ ಪ್ರಮಾಣದಲ್ಲಿ ಇದೆಯಾ ಅಥವಾ ಮಾರಾಟಗಾರರು ಹೆಚ್ಚುವರಿಯಾಗಿ ರಸಗೊಬ್ಬರ ಸಂಗ್ರಹ ಮಾಡಿರಬಹುದು ಅನ್ನುವ ಉದ್ದೇಶದಿಂದ ಹಾಗೂ ಅದರಲ್ಲೂ ಯೂರಿಯಾ ರಸಗೊಬ್ಬರ ಕರ್ನಾಟಕದ ಮಾರುಕಟ್ಟೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇರುವ ಬಗ್ಗೆ ಮಾಹಿತಿ ಇರುವುದರಿಂದ ರಸಗೊಬ್ಬರ ಮಾರಾಟಗಾರರು ದಾಸ್ತಾನು ಇರಿಸಿ ರೈತರಿಗೆ ರಸಗೊಬ್ಬರ ಇಲ್ಲ ಎಂದು ಹೇಳಿ ಬೇರೆ ಕಡೆಗೆ ವಹಿವಾಟು ನಡೆಸುತ್ತಿದ್ದಾರೆ ಅನ್ನುವ ಮಾಹಿತಿ ಎದುರಾಗಿರುವ ಕಾರಣ ಪಟ್ಟಣದ ಚೌಡೇಶ್ವರಿ ರಸಗೊಬ್ಬರ ಮಾರಾಟ ಮಳಿಗೆ, ಸಹನಾ ಪ್ಲಾಂಟೇಶನ್ ಸಪ್ಲೈ ಸೇರಿದಂತೆ ಹಲವು ಪ್ಲಾಂಟೇಶನ್ ಸಪ್ಲೈ ಸೇರಿದಂತೆ ಹಲವು ರಸಗೊಬ್ಬರ ಮಾರಾಟ ಮಳಿಗೆಗಳಿಗೆ ಸಹಾಯಕ ಕೃಷಿ ನಿರ್ದೇಶಕರು ಯುಎಂ ಪ್ರಕಾಶ್ ಕುಮಾರ್ ಹಾಗೂ ಐದು ತಂಡದವರಿಂದ ದಾಳಿ ನಡೆಸಿ ಪರಿಶೀಲನೆ ಮಾಡಲಾಯಿತು.
ಯಾವುದೇ ತೊಂದರೆನೂ ಆಗೋದಿಲ್ಲ ಇಲ್ಲಿ ಅಂತ ಅನಿಸುತ್ತೆ ನನಗೆ.
ಈಗ ಯೂರಿಯಾದು ಕೂಡ ನಾವು ದಾಸ್ತಾನು ನೋಡಿದ್ವಿ ಅಲ್ಲಿ, ಆ, ಆ ಕಡೆ ಆ ಕಡೆ ನೋಡಿ ಬ್ಯಾಕಲ್ಲಿ ಯೂರಿಯಾದ ಈಗಾಗಲೇ ಸ್ಟಾಕ್ನ ವಾಸ್ತವಿಕವಾಗಿ ಏನು ರಿಪೋರ್ಟ್ ಇತ್ತು ಅದಕ್ಕೆ ಎಗನೆಸ್ಟ್ ಆಗಿ ಎಷ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಆ, ಪರಿಶೀಲನೆ ಮಾಡ್ಕೊಂಡ್ವಿ. ಮತ್ತೆ ಹಾಗೇನೆ ಆ, ಬೇರೆ ಬೇರೆ ಕಾಂಪ್ಲೆಕ್ಸ್ ರಸಗೊಬ್ಬರಗಳನ್ನ ಇಲ್ಲಿ ಆ, ಸರಿಸುಮಾರು ಒಂದು ಹನ್ನೆರಡು ಬಗೆಯ ವಿವಿಧ ಸಂಸ್ಥೆಗಳ ಗ್ರೇಡ್ ವಾರು ರಸಗೊಬ್ಬರ ಆ, ಇವರ ಒಂದು ಹೋಲ್ಸೇಲ್ ಗೋದಾಮ್ನಲ್ಲಿ ಲಭ್ಯ ಇತ್ತು. ಅದನ್ನು ಕೂಡ ಆ, ಬಹುತೇಕವಾಗಿ ಆ, ಕೆಲವೊಂದು ಎಲ್ಲದನ್ನು ಈಗ ಚೆಕ್ ಮಾಡಲಾಗಿ ಆನ್ಲೈನಲ್ಲಿ ಏನು ಇನ್ಫಾರ್ಮೇಷನ್ ಇದೆ ಅದಕ್ಕೂ ಮತ್ತೆ ಏನು ವಿತರಣೆ ಆಗಿದೆ, ದಾಸ್ತಾನು ಎಷ್ಟಿರಬೇಕಾಗಿತ್ತು, ಎಷ್ಟಿದೆ ಅಂತಕ್ಕಂಥ ಮಾಹಿತಿ ಬಹುತೇಕವಾಗಿ ತಾಳೆ ಇದೆ. ಯೂರಿಯಾನು ಕೂಡ ಆ ಥರದ್ದು ಆ, ವ್ಯತ್ಯಾಸ ಇಲ್ಲದಾಗೆ ಆನ್ಲೈನ್ ರಿಪೋರ್ಟಿಗೆ ತಾಳೆ ಇರೋದನ್ನು ನಾವು ಗಮನಿಸಿದ್ದೇವೆ. ಇಲ್ಲಿ ಸರಿ ಸುಮಾರು ಐವತ್ತೈದು ಬ್ಯಾಗ್ ಚೀಲದಷ್ಟು ಆ, ಯೂರಿಯಾನ ಲೆಕ್ಕ ಹಾಕಿದ್ವಿ. ನಮಗೆ ಅಷ್ಟೇ ಹೋಲಿಕೆ ಪ್ರಮಾಣ ಲಭ್ಯ ಇದೆ. ಧನ್ಯವಾದಗಳು.
Ramesh, T V forty six news Kannada, Sakleshpur.
You are watching T V forty-six News Kannada.